ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಸ್ತೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಕೆಸ್ತೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಗುರುವಾರ ಹಮ್ಮಿಕೊಳ್ಳಲಾಗಿದ್ದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಸಂಘದ ಅಧ್ಯಕ್ಷರಾದ ಬಿ ಸಿದ್ದರಾಜುರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ನಮ್ಮ ಸಂಘವು ಜಿಲ್ಲಾ ಒಕ್ಕೂಟಕ್ಕೆ ವಾರ್ಷಿಕವಾಗಿ ಅರವತ್ತೇಳು ಪಾಯಿಂಟ್ ಇಪ್ಪತ್ತೇಳು ಲಕ್ಷದಷ್ಟು ಹಾಲನ್ನ ಸರಬರಾಜು ಮಾಡ್ತಿದೆ ಹಾಗೂ ಸ್ಥಳೀಯವಾಗಿ ಒಂದು ಪಾಯಿಂಟ್ ಐದು ಲಕ್ಷ ರೂದಷ್ಟು ಹಾಲು ವ್ಯಾಪಾರ ಮಾಡಿದೆ. ಈ ಸಂಘದ ನಿವ್ವಳ ಲಾಭ ಒಂದು ಪಾಯಿಂಟ್ ಅರವತ್ತೆರಡು ಲಕ್ಷ ರು ಲಾಭ ಗಳಿಸಿದ್ದು, ಮುಂದಿನ ವರ್ಷ ಹೆಚ್ಚು ಲಾಭ ಗಳಿಸುವಂತಹ ಯೋಜನೆಗಳನ್ನ ರೂಪಿಸ್ಕೊಳ್ತಾ ಇದ್ದೀವಿ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಬಿ ಸಿದ್ದರಾಜು, ಹಾಲು ಉತ್ಪಾದಕ ಸಂಘದ ಉಪಾಧ್ಯಕ್ಷೆ ಲಲಿತಮ್ಮ ಮಹದೇವಸ್ವಾಮಿ, ಜಿಲ್ಲಾ ಹಾಲು ಒಕ್ಕೂಟ ಸಂಘದ ನಿರ್ದೇಶಕರಾದ ವೈಸಿ ನಾಗೇಂದ್ರ, ಒಕ್ಕೂಟದ ಕೃಷಿ ಅಧಿಕಾರಿ ನಿತೀಶ್, ವಿಸ್ತರಣಾಧಿಕಾರಿ ರಾಜು, ನಿರ್ದೇಶಕರುಗಳಾದ ಕೆ ಮಂಜುನಾಥ್, ಕೆಎಂ ಶಿವಣ್ಣ, ಗುರುಸ್ವಾಮಿ, ಪ್ರಭುಸ್ವಾಮಿ, ರಾಘವೇಂದ್ರ ದಾಸ್, ನಂಜುಂಡ ನಾಯಕ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಿ ಸಿದ್ದಶೆಟ್ಟಿ, ಹಾಲು ಪರೀಕ್ಷಕರಾದ ಶಿವಶಂಕರ್, ಗ್ರಾಮದ ಮುಖಂಡರು ಹಾಗೂ ಷೇರುದಾರರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಮುಖಂಡರುಗಳೇ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಯಾವುದೇ ಒಂದು ಸಹಕಾರ ಸಂಘ ಅಭಿವೃದ್ಧಿಯ ಪಥದತ್ತ ಸಾಗಬೇಕು ಅಂದ್ರೆ ಆ ಗ್ರಾಮದ ರೈತ ಬಾಂಧವರ ಮತ್ತೆ ಅದರ ಹಿತೈಷಿಗಳ ಒಂದು ಮುಖ್ಯ ಕಾರಣ. ಯಾಕಂದ್ರೆ ಈ ಒಂದು ಹಾಲು ಒಕ್ಕೂಟದಲ್ಲಿ ಉತ್ಪಾದಕರು ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿದಾಗ ಈ ಸಂಘಕ್ಕೆ ನಾವು ಒಕ್ಕೂಟ ಕಳಿಸ್ತೀವಿ. ಅಲ್ಲಿಂದ ಪ್ರೋತ್ಸಾಹವಾಗಿ ಏನು ಈಗ ಅಧ್ಯಕ್ಷರು ಹೇಳಿದ್ರು ಆ ರೀತಿ ಹೆಚ್ಚಿನ ಪ್ರೋತ್ಸಾಹ ನಮ್ಗೆ ದೊರೆಯುತ್ತೆ. ಹಾಗಾಗಿ ಸಂಘಕ್ಕೆ ಹಾಲನ್ನು ಸರಬರಾಜು ಮಾಡ್ತಕ್ಕಂಥ ಬಂಧುಗಳು ಹೆಚ್ಚಿನ ಒಂದು ಗುಣಮಟ್ಟವನ್ನು ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತಾ, ಹಾಗೆ ನಾಗರಾಜ್ ಅವ್ರು ಕೇಳಿದ್ರು, ಆಸಕ್ತಿ ಇರ್ತಕ್ಕಂಥವ್ರಿಗೆ ಲೋನ್ ಮಾಡಿಸ್ಕೊಡಿ ಅಂತ ಹೇಳಿ ಈಗಾಗಲೇ ಮ್ಯಾನೇಜರ್ ಹತ್ರ ಮಾತಾಡಿದೀವಿ. ಪ್ರತಿ ತಿಂಗಳಿಗೆ ಇಬ್ಬರನ್ನ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಹಿಂದಿನ ಬಾಡಿಯವರು ಏನ್ ಲೋನ್ ಕೊಡ್ಸಿದ್ರು, ಅವ್ರು ಯಾರು ಲೋನ್ ಎಲ್ಲ ಕ್ಲಿಯರ್ ಆಗಿದೆ, ಕರೆಕ್ಟಾಗಿ ಕಟ್ಕೊ ಬಂದಿದ್ದಾರೆ ಅಂತವ್ರಿಗೆ ಫಸ್ಟ್ ಆದ್ಯತೆ ಕೊಡ್ತಾರೆ. ಹಾಗಾಗಿ ಅವ್ರು ಬಂದು ಸಂಘಕ್ಕೆ ನಮ್ಮಲ್ಲಿ ಹೇಳಿದ್ರೆ ಪ್ರತಿ ತಿಂಗಳು ಇಬ್ಬರಿಗೆ ಹೆಸರಿನಲ್ಲಿ ಕಳಿಸಿ ಅವ್ರಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಹೊಸದಾಗಿ ಆಸಕ್ತಿ ಇದ್ದು ಪಶುಸಂಗೋಪನೆಯನ್ನ ಮಾಡ್ತೀವಿ, ಹೈನುಗಾರಿಕೆಯನ್ನು ಮಾಡ್ತೀವಿ ಅಂತಕ್ಕಂಥ ಬಂಧುಗಳು ದಯಮಾಡಿ ಬಂದ್ರೆ ನಾವು ಕೂಡ ಮ್ಯಾನೇಜರ್ ಹತ್ರ ಮಾತಾಡಿ ಅವರು ಕೂಡ ಆ ದಿಕ್ಕಿನಲ್ಲಿ ಸಾಲ ಸೌಲಭ್ಯ ದೊರೆಯೋ ದಿಕ್ಕಿನಲ್ಲಿ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಕೆಸ್ತೂರು ಗ್ರಾಮದಲ್ಲಿ ಬೆಳಿಗ್ಗೆ.
ಸ್ಯಾಂಪಲ್ ಮಿಲ್ಕ್ ಅಂತ ಮಾದರಿ ಹಾಲು ಅಂತ ಏನ್ ತಗೋತಾರ ಹಾಲು, ಅರವತ್ತೇಳು ಸಾವಿರದ ಇನ್ನೂರ ಎರಡು. ಹೊಸ ಆಹಾರ ಸಾಲ ಮಾರಾಟ ಹದಿನೇಳು ಸಾವಿರ ಹದಿನೇಳು ಲಕ್ಷ ಮೂವತ್ತೈದು ಸಾವಿರ. ಖನಿಜ ಮಿಶ್ರಣ ಮಾರಾಟ ಇಪ್ಪತ್ತೆರಡು ಸಾವಿರದ ಐನೂರು. ನೆಕ್ಕು ಬಿಲೆ ಮಾರಾಟ ಇನ್ನೂರ ನಲವತ್ತು. ಆದಾಯದ ಲೆಕ್ಕಗಳು: ಒಕ್ಕೂಟದ ಉತ್ಪಾದಕರ ಬೋನಸ್ ಐದು ಸಾವಿರ ಐದು ಸಾವಿರದ ಆರುನೂರ ಎಂಬತ್ತೊಂದು, ಒಕ್ಕೂಟದ ಡಿವಿಡೆಂಟ್ ಒಂಬತ್ತು ಸಾವಿರದ ಮುನ್ನೂರ ಐವತ್ಮೂರು, ಬ್ಯಾಂಕ್ ಉಳಿತಾಯ ಖಾತೆ ಬಡ್ಡಿ ಆರು ಸಾವಿರದ ನಾನ್ನೂರ ಎಂಬತ್ತೇಳು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನ ನಿವ್ವಳ ಲಾಭ ಇದು. ಆಪತ್ತು ನಿಧಿ ನಲವತ್ತೇಳು ಸಾವಿರದ ನೂರ ಎಂಬತ್ತೆರಡು, ಶಿಕ್ಷಣ ನಿಧಿ ಎರಡು ಸಾವಿರದ ಎಂಟುನೂರ ಮೂವತ್ತು, ಕಟ್ಟಡ ನಿಧಿ ಆರು ಸಾವಿರದ ಏಳ್ನೂರ ಮೂವತ್ತೇಳು, ಷೇರು ಡಿವಿಡೆಂಟು ಮೂರು ಸಾವಿರದ ಒಂಬೈನೂರ ಅರವತ್ತು, ಉತ್ಪಾದಕರ ಬೋನಸ್ಸು ಎಂಬತ್ತೇಳು ಸಾವಿರದ ಐನೂರ ತೊಂಬತ್ತೆರಡು, ನೌಕರರ ಬೋನಸ್ಸು ಹದಿಮೂರು ಸಾವಿರದ ನಾನ್ನೂರ ಎಪ್ಪತ್ತಾರು, ದಾನದ ನಿಧಿ ಹದಿಮೂರು ಸಾವಿರದ ನಾನ್ನೂರ ಎಪ್ಪತ್ತೈದು, ರಾಸು ಅಭಿವೃದ್ಧಿ ನಿಧಿ ಅರವತ್ತು ಆರು ಸಾವಿರದ ಏಳ್ನೂರ ಮೂವತ್ತೇಳು.
ಯಾಕಂದ್ರೆ ಒಂದು ಸಹಕಾರ ಸಂಘ ಅಂತಂದ್ರೆ ಇದು ಈ ಗ್ರಾಮದ, ಈ ನಾಡಿನ ಎಲ್ಲರ ಒಂದು ಆಸ್ತಿ. ಇದು ಯಾರ ಆಸ್ತಿನೂ ಅಲ್ಲ. ಈ ಸಹಕಾರ ಸಂಘಕ್ಕೆ ಯಾರು ಷೇರ್ದಾರರಾಗಿರ್ತಾರೆ, ಯಾರು ಈ ಸಹಕಾರ ಸಂಘಕ್ಕೆ ಪೂರಕವಾಗಿ ಆ, ಉತ್ಪಾದನೆಗಳನ್ನ ಕೊಟ್ಟಿರ್ತಾರೆ, ಯಾರು ಈ ಚಾಲ ಚಾಲ್ತಿಲಿರ್ತಾರೆ, ಅವರು ಈ ಸಂಘಕ್ಕೆ, ಈ ಸಭೆಗೆ ಬರ ಅರ್ಹತೆರು. ಆ ಕೇಳ ಅಂತದ್ದು ಈ ಆಸ್ತಿ ಆ ಅಷ್ಟು ಜನಕ್ಕೆ ಸೇರಿದ್ದು. ರಾಜ್ಯದೊಳಗೆ ಪ್ರಥಮವಾಗಿ ತಮ್ಮ ಗ್ರಾಮದಲ್ಲಿ, ನಮ್ಮ ನಮ್ಮ ಗ್ರಾಮದಲ್ಲಿ ನಮ್ಮ ಸಹಕಾರ ಸಂಘಗಳು, ಇದು ಎಲ್ಲರ ಮನೆಯ ಆಸ್ತಿ, ಇದು ಒಬ್ಬರ ಆಸ್ತಿ ಏನಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿಗೆ ಕಾಮನ್ದಾರರಾಗಿರೋದ್ರಿಂದ ನಮ್ಮ ಏಳಿಗೆಗೋಸ್ಕರವಾಗಿ, ನಮ್ಮ ಎಲ್ಲರ ಏಳಿಗೆಗೋಸ್ಕರವಾಗಿ ಸಹಕಾರ ಸಂಘಗಳನ್ನ ನಾವು ಮುಂದುವರಿಸ್ಕೊಂಡು ಇದಕ್ಕೆ ನಾವು ಹೆಚ್ಚಿನ ಒಂದು ಸಹಕಾರಗಳನ್ನ ಕೊಟ್ಕೊಂಡು ಹೋದ್ರೆ ನಾವು ಉತ್ಪಾದಿಸುವಂತ ಉತ್ಪಾದನೆಗಳನ್ನ.
ಕೆ ಬಿ ವೆಚ್ಚ ನಾಲ್ಕು ಸಾವಿರದ ಆರುನೂರ ತೊಂಬತ್ತೆಂಟು, ಡಿ ಟಿ ಪಿ ಮತ್ತು ಜೆರಾಕ್ಸ್ ಒಂಬೈನೂರು ಒಂಬತ್ತು ಸಾವಿರದ ಇನ್ನೂರು, ಮಾಸಿಕ ಸಭೆ ಮೂರು ಸಾವಿರದ ಐನೂರ ತೊಂಬತ್ತು, ಮಹಾಸಭೆ ಹದಿನೇಳು ಸಾವಿರದ ಐನೂರು, ಮುದ್ರಣ ವೆಚ್ಚ ಆಗಿತ್ತು ಎಂಟು ಸಾವಿರ, ಸ್ಕೇಲ್ ರಿಪೇರಿ ಸಾವಿರದ ಐವತ್ತು, ವೈರಿಂಗ್ ಏಳು ಸಾವಿರದ ನಾನ್ನೂರ ನಲವತ್ತು, ಬ್ಯಾಂಕ್ ವೆಚ್ಚ ನಾನ್ನೂರ ಇಪ್ಪತ್ತೆಂಟು, ಆರ್ ಕೆ ಟಿ ಬಾಕ್ಸು ನಲವತ್ನಾಲ್ಕು ಸಾವಿರದ ನಾನ್ನೂರ ಹದಿನೆಂಟು, ಮೂಲಭೂತ ಸೌಕರ್ಯ ನಿಧಿ ನಲವತ್ತಾರು ಸಾವಿರದ ನೂರ ನಲವತ್ತು, ಸರ್ಕಾರದಿಂದ ಪ್ರೋತ್ಸಾಹಧನ ಇಪ್ಪತ್ತೊಂದು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು, ಗುಣಮಟ್ಟದ ಹಾಲಿನ ಪ್ರೋತ್ಸಾಹಧನ ನಲವತ್ತೆರಡು ಸಾವಿರದ ಒಂಬೈನೂರ ನಲವತ್ತಾರು.
ಇಷ್ಟು ಮುಂಚೆ ಮಾಡ್ತಾರೆ ಸರ್, ನಲ್ವತ್ತು ವರ್ಷದಿಂದ ಮಾಡ್ತಾ ಇದೀವಿ ಹೈನುಗಾರಿಕೆ, ನೀವು ಈಗ ಬಂದು ಲೆಕ್ಕ ಖರ್ಚು ಲೆಕ್ಕ ಇಡಿ ಇದು ಮಾಡಿ ಅಂತ ಹೇಳ್ತಾ ಇದ್ದೀರಾ ಅಂತಂದ್ರೆ ಮಾಡಬೇಕು. ಯಾಕಂದ್ರೆ ನಾವೀಗ ಇದನ್ನ ಬಿಸ್ನೆಸ್ ಅಂತಾನೆ ಮಾಡ್ತಾ ಇರೋದು, ವ್ಯಾಪಾರ ಅಂತ ಮಾಡ್ತಾ ಇದೀವಿ. ಈಗ ನಾವು ಮೊದಲಾದ್ರೆ ಮನೆಗೆ ಹಾಲು ಇಟ್ಕೊಂಡು ಮಿಕ್ಕಿದ್ನ ತಗೊಬಂದು ಹಾಕುವಂತ ಒಂದು ಇತ್ತು. ಈಗ ಹಂಗಲ್ಲ, ಇದು ಉದ್ಯೋಗ. ಈಗ ಹೈನುಗಾರಿಕೆ ಅನ್ನೋದು ಒಂದು ಉದ್ಯೋಗ ಮಾಡ್ಕೊಂಡಿದೀವಿ ನಾವು. ಏನಂದ್ರೆ ಇದರಿಂದ ನಾವೊಂದು ಜವಾಬ್ದಾರಿಯಾದ ಒಂದು ನಮ್ಮ ಮನೆ ನಡ್ಸೋದಾಗಿರ್ಬೋದು, ಇದೆಲ್ಲ ಮಾಡ್ಕೊಳ್ತಾ ಇರೋದ್ರಿಂದ ನಾವು ಹೆಚ್ಚಿಗೆ ನಾವು ಅದ್ರದ್ದು ಲಾಭ ಲಾಭದ್ದು ನಷ್ಟದ್ದು ನಾವು ನೋಡ್ಕೋಬೇಕು ಅಂದ್ರೆ ನಾವ್ ಏನ್ ಖರ್ಚು ಮಾಡ್ತಾ ಇದೀವಿ ನೋಡ್ಕೋಬೇಕು. ಈಗ ಒಂದು ರಾಸ್ ರಾಸು ಒಂದು ಐನೂರು ರಾಸಿಗೆ ನಾವು ನಿರ್ವಹಣೆಗೆ ಈಗ ಮುಂಚೆನೂ ನಾವು ಸಾಕ್ತಾ ಇದ್ವಿ ಸರ್, ಈಗೇನು ಹೊಸತನ ಏನಿದೆ ಸಾಕು ಅಂತದ್ರಲ್ಲಿ ಅಂತ ಹೇಳ್ತಾರೆ.
ಮುಂಚೆ ನಾವು ಊಟ ಮಾಡ್ತಾ ಇದ್ವಿ, ಈಗಲೂ ಊಟ ಮಾಡ್ತಾ ಇದ್ವಿ. ಆಗಿನ ಆರೋಗ್ಯಕ್ಕೂ ಈಗಿನ ಆರೋಗ್ಯಕ್ಕೂ ಎಷ್ಟೊಂದು ವ್ಯತ್ಯಾಸಗಳಿದೆ ಅಲ್ವಾ? ನಮ್ಮಲ್ಲಿ ವ್ಯತ್ಯಾಸಗಳಿದೆಯಾ ಇಲ್ವೋ?
ಇದೆ ಸರ್.
ಹಾ, ಇದೆ. ಅದೇ ರೀತಿ ಈಗ ನಾವ್ ಹೇಳ್ಬೇಕು ಅಂದ್ರೆ, ಈಗ ರಾಸುಗಳಿಗೆ ನಾವು ನೀಡುವಂಥದ್ದು, ಮುಂಚೆ ಏನ್ ಪಶು ಆಹಾರ ಕೊಡ್ತಾ ಇದ್ರಾ? ಒಂದ್ ಮೂವತ್ತೈದು ವರ್ಷದ ಮುಂಚೆ, ಒಂದ್ ಇಪ್ಪತ್ತು ವರ್ಷದ ಮುಂಚೆನೂ ಕೊಡ್ತಾ ಇದ್ರಾ?
ಇಲ್ಲ. ಇಲ್ಲ.
ಇಲ್ಲ ಅಲ್ವಾ? ಈಗ ಒಂದ್ ಹದಿನೈದು ಮೂವತ್ತು ವರ್ಷದಿಂದ ಕೊಡ್ತಾ ಇದೀವಿ. ಯಾಕೆ ಅದ್ ಪಶು ಆಹಾರ ಕೊಡ್ಬೇಕಾದ ಪರಿಸ್ಥಿತಿಗಳು ಬಂತು ನಮ್ಗೆ?
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.